Welcome to our YouTube channel. ನಾನು ನಿಮ್ಮ shivakumar sir. ಇವಾಗ ನಾವು SSC MTS admit ಕಾರ್ಡನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು SSC MTS ಎಕ್ಸಾಮ್ಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಬೇಕು ಅಂತಂದು ನೋಡೋಣ. ಸೊ ಫಸ್ಟ್ ನೋಡಿ, ಸೊ ನಿಮಗೆ ಒಂದು ನಾರ್ಮಲ್ ಮೆಸೇಜ್ ಬಂದಿರುತ್ತೆ. ಸೊ ಆ ಮೆಸೇಜಲ್ಲಿ ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಪೇಜನ್ನು ಸ್ಲೈಡ್ ಮಾಡಿ, ಪೇಜನ್ನು ಸ್ಲೈಡ್ ಮಾಡಿದ ತಕ್ಷಣ ನಿಮಗೆ ಸೊ ಇಲ್ಲೊಂದು ಲಿಂಕ್ ಇರುತ್ತೆ. Click here to download admit card for multitasking and non technical staff ಅಂತ ಒಂದು ಲಿಂಕ್ ಇರುತ್ತೆ. ಸೊ ಇವಾಗ ನಾವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ರಿಜಿಸ್ಟ್ರೇಷನ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಮೆನ್ಷನ್ ಮಾಡಬೇಕು. ಸೊ ನೆಕ್ಸ್ಟು ಇಲ್ಲಿ I have a noted above instruction and agree ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಡೌನ್ಲೋಡ್ ಅಡ್ಮಿಟ್ ಕಾರ್ಡ್ ಅಂತ ಕೊಟ್ಟರೆ ನಿಮಗೆ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಸೊ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆದ ತಕ್ಷಣ ಲಾಸ್ಟಲ್ಲಿ ಪ್ರಿಂಟ್ ಅಂತ ಇರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಮದು ಮೊಬೈಲಲ್ಲಿ ಅದು ಡೌನ್ಲೋಡ್ ಆಗುತ್ತೆ. ಸೊ ಇದು SSC MTS admit card ನೋಡಿ ಯಾವ ಥರ ಇದೆ ಅಂತಂದು. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ನಿಮ್ಮದು ರೋಲ್ ನಂಬರ್ ಇರುತ್ತೆ, ಇಲ್ಲಿ ಪಾಸ್ವರ್ಡ್ ಇರುತ್ತೆ, ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ಸೊ ಅದೇ ರೀತಿ ನಿಮ್ಮದು ಇಲ್ಲಿ ಎಕ್ಸಾಮ್ ಡೇಟ್ ಇರುತ್ತೆ, so reporting time, so next closing time, so ಎಲ್ಲ ಡೀಟೇಲ್ಸ್ ಇರುತ್ತೆ. ಸೊ ಇಲ್ಲಿ ನಿಮ್ಮ ನೇಮ್ ಇರುತ್ತೆ, ಸೊ ಇಲ್ಲಿ ಡೇಟ್ ಆಫ್ ಬರ್ತು, ಸೊ ಇಲ್ಲಿ ಫೋಟೋ, ಇಲ್ಲಿ ಸಿಗ್ನೇಚರ್ ಇರುತ್ತೆ. ಸೊ ಅದೇ ರೀತಿ ನಿಮ್ಮದು ಎಕ್ಸಾಮ್ ಟೈಮಿಂಗ್ ಇರುತ್ತೆ ಇಲ್ಲಿ. ಸೊ ಇವಾಗ 4/5/2023 ಅಂತ ಇದೆ. ಸೊ 9ರಿಂದ 10:30ವರೆಗೆ ಟೈಮಿಂಗ್ ಇರುತ್ತೆ. ಸೊ ಅಂದರೆ 1.5 ತಾಸು ಎಕ್ಸಾಮ್ ಇರುತ್ತೆ. ಸೊ ಅದೇ ರೀತಿ ಸೊ ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇರುತ್ತೆ. ಸೊ ಅಂದರೆ ಎಲ್ಲಿ ಎಕ್ಸಾಮ್ ನಡೆಯುತ್ತೆ ನೋಡಿ, ಸೊ ಅದರದ್ದು ಅಡ್ರೆಸ್ ಇರುತ್ತೆ ಇಲ್ಲಿ. ಇವಾಗ ಎಕ್ಸಾಮ್ ಪ್ಯಾಟರ್ನ್ ನೋಡಿ. ಸೊ ಇದರಲ್ಲಿ ಎರಡು ಸೆಕ್ಷನ್ಸ್ ಇರ್ತವೆ, ಸೆಕ್ಷನ್ 1, ಸೆಕ್ಷನ್ 2 ಅಂತಂದು. ಸೆಕ್ಷನ್ 1ರಲ್ಲಿ so numerical and mathematical ability, ಆಮೇಲೆ ರೀಸನಿಂಗ್ ಎಬಿಲಿಟಿ, ಸೊ ಎರಡು 20-20 ಕ್ವಶನ್ಸ್ ಇರ್ತವೆ. ಸೊ ಅಂದರೆ ಒಂದು ಕ್ವಶನ್ಗೆ 3 ಮಾರ್ಕ್ಸು. ಸೊ ಅಂದರೆ ಟೋಟಲ್ಲು 40 ಕ್ವಶನ್ ಆಯಿತು. ಸೊ 40 ಇಂಟು 3 ಮಾಡಿದರೆ ಟೋಟಲ್ ಆಗಿ 120 ಮಾರ್ಕ್ಸ್ ಇರುತ್ತೆ. ಸೊ ಇದರಲ್ಲಿ ನೋಡಿ, GM ಇದ್ದವರು 30% ಸ್ಕೋರ್ ಮಾಡಬೇಕು. ಸೊ ಅಂದರೆ 12 ಕ್ವಶನನ್ನು ಅಟೆಂಡ್ ಮಾಡಬೇಕು. ಸೊ ಅಂದರೆ ಅಟ್ಲೀಸ್ಟ್ 36 ಮಾರ್ಕ್ಸ್ ಆದರೂ ಆಗಬೇಕು. ಸೊ ನೆಕ್ಸ್ಟ್ ನೋಡಿ, OBC ಅಥವಾ EWS, so ಇವರು 25% ಮಾರ್ಕ್ಸ್ ತಗೋಬೇಕು. ಸೊ ಅಂದರೆ 10 ಕ್ವಶನ್ ಆದರೂ ಅಟೆಂಡ್ ಮಾಡಬೇಕು. ನೆಕ್ಸ್ಟು 30 ಮಾರ್ಕ್ಸ್ ಆದರೂ ಆಗಬೇಕು. ಸೊ ನೆಕ್ಸ್ಟ್ ನೋಡಿ, SC ST, so ಇವರು 20%. ಸೊ ಅಂದರೆ 8 ಕ್ವಶನನ್ನು ಅಟೆಂಡ್ ಮಾಡಬೇಕು. ಸೊ ಅಟ್ಲೀಸ್ಟು 24 ಮಾರ್ಕ್ಸ್ ಆದರೂ ಬರಬೇಕು. ಸೊ ಅಂದರೆ ನೀವು ಎವರೇಜ್ ಆಗಿ ನೋಡಿ, ಸೊ 40 ಕ್ವಶನ್ಸಲ್ಲಿ ಅರೌಂಡ್ ಒಂದು 20 ಆದರೂ ಕರೆಕ್ಟ್ ಮಾಡಬೇಕು. ಸೊ ಅರೌಂಡ್ 20 ಕರೆಕ್ಟ್ ಮಾಡಿದರೆ ಯಾವುದಾದ್ರೂ ಮಿಸ್ಟೇಕ್ಸ್ ಆದರೂ ನೀವು ಎಲಿಜಿಬಲ್ ಆಗ್ತೀರಾ. ಸೆಕ್ಷನ್ 1 ನೋಡಿ. ಸೊ ಇದು ಜಸ್ಟ್ ಕ್ವಾಲಿಫೈಯಿಂಗ್ ಅಷ್ಟೇ. ಸೊ ಅಂದರೆ ಮಾರ್ಕ್ಸ್ ಕನ್ಸಿಡರ್ ಆಗೋದಿಲ್ಲ. ಸೊ ಆಮೇಲೆ ಇದರಲ್ಲಿ ನೆಗೆಟಿವ್ ಇರುವುದಿಲ್ಲ. ಸೊ ನೆಗೆಟಿವ್ ಇರುವುದಿಲ್ಲ. ಸೊ ನೆಕ್ಸ್ಟ್ ಇವಾಗ ಸೆಕ್ಷನ್ 2ಗೆ ಬನ್ನಿ. ಸೆಕ್ಷನ್ 2 ಅಲ್ಲಿ GK 25, next English 25, total ಆಗಿ 50 ಕ್ವಶನ್ಸ್ ಇರ್ತವೆ. ಸೊ ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಅಂತಂದರೆ ಟೋಟಲ್ ಆಗಿ 150 ಮಾರ್ಕ್ಸ್ ಆಗತ್ತೆ. ಸೊ ಇದರಲ್ಲಿ ನೆಗೆಟಿವ್ ಇರುತ್ತೆ. ಒಂದು ಕ್ವಶನ್ ರಾಂಗ್ ಆದರೆ 1 ಮಾರ್ಕ್ಸ್ ಕಟ್ ಆಗತ್ತೆ, ಕರೆಕ್ಟ್ ಆದರೆ 3 ಮಾರ್ಕ್ಸ್ ಬರುತ್ತೆ. ಸೆಕ್ಷನ್ 2 ಅಲ್ಲಿ ನೋಡಿ ನೀವು ಜಾಸ್ತಿ ಸ್ಕೋರನ್ನು ಮಾಡ್ಕೋಬೇಕು. ಸೊ ಇದ್ರ ಮೇಲೆ ನಿಮ್ಮದು ರಿಸಲ್ಟ್ ಡಿಸೈಡ್ ಆಗತ್ತೆ. ಸೆಕ್ಷನ್ 1 ಮತ್ತು ಸೆಕ್ಷನ್ 2 ಎರಡು ಎಟ್ ಎ ಟೈಮ್ ನಡೀತವೆ. ಇವಾಗ ನಿಮಗೆ 9ರಿಂದ 10:30 ಟೈಮ್ ಕೊಟ್ಟಿದ್ರೆ, so 45 minutes section 1, 45 minutes section 2. So ಅಂದರೆ ಎರಡು ಸೇರಿಸಿ 1.5 ಅವರಲ್ಲಿ ಸೊ ಎಲ್ಲ ಎಕ್ಸಾಮು ಕಂಪ್ಲೀಟ್ ಆಗುತ್ತೆ. ಸೊ ಅಂದರೆ ನೀವು ಎರಡು ಸೆಕ್ಷನ್ 1 ಸೆಕ್ಷನ್ 2 ಒಂದೇ ದಿನ ಅಟೆಂಡ್ ಮಾಡಬೇಕು. ಸೊ ಒಂದೇ ದಿನ ಕಂಟಿನ್ಯೂ ಎಕ್ಸಾಮ್ ಇರುತ್ತೆ. ಸೊ 1.5 ತಾಸಲ್ಲಿ ಎಕ್ಸಾಮ್ ನಿಮ್ಮದು ಕಂಪ್ಲೀಟ್ ಆಗುತ್ತೆ. Candidate must carry an original photo identity card having the same date of birth, including date, month and year as printed on the admission certificate. So ಅಂದರೆ ಇವಾಗ ನಿಮ್ಮ ಅಡ್ಮಿಟ್ ಕಾರ್ಡಲ್ಲಿ ಸೊ ಡೇಟ್ ಆಫ್ ಬರ್ತ್ ಏನಿದೆ ನೋಡಿ, ಸೊ ಅದೇ ಡೇಟ್ ಆಫ್ ಬರ್ತು. ಸೊ ನೀವು ಇವಾಗ ಯಾವುದು ಐಡೆಂಟಿಟಿ ಪ್ರೂಫ್ ತೊಗೊಂಡು ಹೋಗ್ತೀರಿ ನೋಡಿ, ಅದರಲ್ಲಿ ಸೇಮ್ ಇರಬೇಕು. So date of birth including date, month, year, so ಎಲ್ಲವೂ ಸೇಮ್ ಇರಬೇಕು. So next, if photo identity card does not have the same date of birth including date, month and year, then the candidate must carry an additional certificate as a proof of their date of birth. So ಅಂದರೆ date of birth, date, month, year ಏನಾದರೂ ಚೇಂಜ್ ಇದ್ದರೆ ಸೊ ಇನ್ನೊಂದು ಫೋಟೋ ಐಡೆಂಟಿಟಿ ಕಾರ್ಡನ್ನು ನೀವು ತೊಗೊಂಡು ಹೋಗಬೇಕಾಗತ್ತೆ. ನೆಕ್ಸ್ಟ್ ನೋಡಿ, in case of mismatch in the date of birth mentioned in the admission certificate and photo ID, the certificate bought in support of date of birth the candidate will not be allowed to appear in the examination. So ಅಂದರೆ ನಿಮ್ಮದು ಡೇಟ್ ಆಫ್ ಬರ್ತ್ ಏನಾದರೂ ಮಿಸ್ ಮ್ಯಾಚ್ ಆದರೆ ಎಕ್ಸಾಮಿಗೆ ಅಲೋ ಮಾಡೋದಿಲ್ಲ. ಸೊ ಇನ್ಸ್ಟ್ರಕ್ಷನ್ ನೋಡಿ, the candidates are advised to reach center as per the time slot indicated against reporting or entry time in the admit card. So ಅಂದರೆ ನೀವು ಅಡ್ಮಿಟ್ ಕಾರ್ಡಲ್ಲಿ ಯಾವ ಥರ ಟೈಮ್ ಕೊಟ್ಟಿದ್ದಾರೆ ನೋಡಿ, ಸೊ ಅದರೊಳಗೆ ರಿಪೋರ್ಟ್ ಆಗಬೇಕು. Next, candidates should note that no candidate will be allowed entry after the entry closing time in any circumstance or due to any reason. Gates will be closed strictly at entry closing time. So ಅಂದರೆ ನೀವು ಗೇಟ್ ಕ್ಲೋಸ್ ಆಗೋಕ್ಕಿಂತ ಮುಂಚೆನೇ ಹೋಗಬೇಕು. ಸೊ ನೆಕ್ಸ್ಟು ನೀವು ಎಕ್ಸಾಮ್ಗೆ ಏನೇನು ತೊಗೊಂಡು ಹೋಗ್ಬೇಕಂತ ಕೊಟ್ಟಿದ್ದಾರೆ ನೋಡಿ. ಸೊ ಅಡ್ಮಿಷನ್ ಸರ್ಟಿಫಿಕೇಟ್ ಅಂತೂ ಫಿಕ್ಸ್ ಇರುತ್ತೆ. So next 2 copies of their latest coloured passport size photograph. So ಅಂದರೆ ನೀವು ಇವಾಗ ರೀಸೆಂಟಾಗಿ ತೆಗೆಸಿರುವ 2 ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡು ಹೋಗ್ಬೇಕು. ಸೊ ಅದು colour photo. So next at least one valid photo bearing identity proof in original. So ಇವಾಗ ಒರಿಜಿನಲ್ ID ಪ್ರೂಫ್ನ ತೊಗೊಂಡು ಹೋಗ್ಬೇಕು. ಸೊ ಯಾವ್ದಾವ್ದು ನಡೀತೈತೆ ಅಂತ ಅಂದರೆ passport, Aadhaar card, so next driving licence, next voter ID, PAN card. ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ತೆಗೆದುಕೊಂಡು ಹೋಗಿ. ಸೊ ನೆಕ್ಸ್ಟು ಫೇಸ್ ಮಾಸ್ಕ್ ಕಡ್ಡಾಯ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ನೋಡಿ, ಇಲ್ಲೊಂದು important, printout of COVID-19 self declaration form provided with the admission certificate. So ಅಂದರೆ ಅಡ್ಮಿಷನ್ ಸರ್ಟಿಫಿಕೇಟ್ ಜೊತೆ ಒಂದು COVID-19 self declaration ಫಾರ್ಮನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಫಿಲ್ ಮಾಡ್ಕೊಂಡು ಹೋಗಬೇಕು. COVID-19 self declaration form ಈ ಥರ ಇದೆ ನೋಡಿ. ಸೊ ಲಾಸ್ಟಲ್ಲಿ ಇರುತ್ತೆ. ಸೊ ಇಲ್ಲಿ ನೀವು ನಿಮ್ಮ name, next roll number, exam name, exam date, exam shift, so exam ಎಲ್ಲಿ ನಡೆದಿದೆ, ನೆಕ್ಸ್ಟು ನಿಮ್ಮ ಸಿಗ್ನೇಚರು ಎಲ್ಲ ಫಿಲ್ ಮಾಡಿ. ಸೊ ಇದನ್ನು ನೀವು ಅಡ್ಮಿಟ್ ಕಾರ್ಡ್ ಜೊತೆ ತೊಗೊಂಡು ಹೋಗ್ಬೇಕು. ಸೊ ಬೇರೆ ಬೇರೆ ಡಿಸ್ಟಿಕಲ್ಲಿ ಎಕ್ಸಾಮ್ ಬಂದಿರುವುದರಿಂದ ಸೊ ಯಾವುದೇ ಸರ್ಟಿಫಿಕೇಟನ್ನು ಮಿಸ್ ಮಾಡದೆ ಎಲ್ಲ ತೊಗೊಂಡು ಹೋಗಿ. ಸೊ ಇವಾಗ ಲಾಸ್ಟ್ ಇನ್ನೊಂದು ಸಾರಿ ನೋಡಿಬಿಡಿ. So admit card, so admit card ಅಂತ ಕಂಪಲ್ಸರಿ ತೊಗೊಂಡು ಹೋಗ್ಬೇಕು. ನೆಕ್ಸ್ಟು 2 passport size photo. So next ID proof. So ಅದರಲ್ಲಿ ಆಧಾರ್ ಕಾರ್ಡ್ ತೊಗೊಂಡೋಗಿ. ಸೊ ನೆಕ್ಸ್ಟ್ ಮಾಸ್ಕ್ ತೊಗೊಂಡೋಗಿ. ಸೊ ಆಮೇಲೆ ಕೋವಿಡ್ ಡಿಕ್ಲರೇಷನ್ ಫಾರ್ಮ್ ಅಂತ ತೊಗೊಂಡೋಗಿ. Covid declaration form. SSC MTS ಬರಿತಾ ಇರುವ ಎಲ್ಲರಿಗೂ ನನ್ನ ಕಡೆಯಿಂದ ಆಲ್ the best. So ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye.